ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಒಂದು ಭಾಳ ಆರೋಗ್ಯಕರವಾದಂತಹ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವ್ರಿ. ಇದ್ರಾಗಿರೋ ಒಂದ ಒಂದು ಮುದ್ದೆಯನ್ನು ನೀವು ದಿನದಾಗ ತಿಂದ್ರಿ ಅಂತಂದ್ರೆ ಪ್ರತಿಯೊಂದು ಪೌಷ್ಟಿಕಾಂಶ ನಿಮ್ಮ ಮೈಯೊಳಗೆ ಬಂದು ಬಿಡ್ತೈತ್ರಿ. ಮತ್ತು ಅತ್ಯಂತ ಆರೋಗ್ಯವಾಗಿರ್ತೀರಿ, ಖುಷಿ ಖುಷಿಯಾಗಿರ್ತೀರಿ. ಭಾಳ ರುಚಿಯಾಗಿರುವಂತಹ ಹೆಲ್ದಿ ಆಗಿರುವಂತಹ ಮುದ್ದೆಯನ್ನು ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಮುದ್ದೆಗೆ ಬೇಕಾಗಿರುವಂತಹ ಹೆಸರು ಕಾಳನ್ನ ಮೊದಲು ಮಾಡೋಣ. ಅದಕ್ಕೆ ಒಂದು ಕಪ್ಪಷ್ಟು ಹೆಸರು ಕಾಳನ್ನ ಒಂದು ಕುಕ್ಕರ್ದಾಗ ತಗೊಂಡ ನೀರು ಹಾಕಿ ಒಂದು ಸಲ ಬರೋಬ್ಬರಿಯಾಗಿ ವಾಶ್ ಮಾಡ್ಕೊರಿ. ಅದಾದ ನಂತರ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀರು ಹಾಕ್ರಿ. ಅದಾದ ನಂತರ ಇದನ್ನು ಸೀಟಿ ಹೊಡ್ಯಾಕ ಇಟ್ಟು ಬಿಡ್ರಿ. ಗರ್ರ ಗರ್ರ ಅನ್ನಂಗಿಲ್ಲ ಬಿಡ್ರಿ, ಅದ ಶತ್ ಸೀಟಿ ಹೊಡಿತೈತ್ಲೆ ಹಂಗೆ ಹೊಡಿಲ್ರಿ. ಆಮೇಲೆ ಈ ಕಾಳ ಕುದ್ದಾವು ನೋಡ್ರಿ. ಅದಾದ ನಂತರ ಈಗ ನೋಡಿರಿ ಬರೋಬ್ಬರಿಯಾಗಿ ಅದನ್ನು ಒಮ್ಮೆ ಮಿಕ್ಸ್ ಮಾಡಿರಿ. ಚಂದಂಗಿ ಇಟ್ಟ ಮಿಕ್ಸ್ ಮಾಡಿದ್ರೆ ಸಾಕ್ರಿ. ಗೊತ್ತಾದ್ರಲ್ಲ, ಹೆಸರು ಕಾಳು ಬರೋಬ್ಬರಿಯಾಗಿ ಕುದ್ದಾವು. ಇನ್ನು ಮುಂದಕ್ಕೆ ಹೋಗೋಣ. ಒಗ್ಗರಣೆ ಹೆಂಗೆ ಹಾಕುದ್ರಿ ಅಂತಂದ್ರೆ ನಮ್ಮ ಒಂದು ಪಾತ್ರೆ ಒಳಗೆ ಸ್ವಲ್ಪ ಸಾಸಿವೆ ಎಣ್ಣೆ ಕಾಯಕಿಟ್ಟಿದ್ವಿ. ಯಾವ್ದು ಬೇಕಾದ ಎಣ್ಣೆ ಹಾಕಿರಿ, ಅಡುಗೆ ಎಣ್ಣೆ. ಅದಾದ ನಂತರ ಇದಕ್ಕೆ ನೀವು ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ ಹೆಸರು, ದಮ್ ದಮ್ಮಾಗಿ ಜಜ್ಜಿದ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕಿ ಇಲ್ಲಿ ಸ್ವಲ್ಪ ಹೊತ್ತ ಚಂದಂಗಿ ತಿರುವಾಡ್ರಿ. ಚಲೋ ಆಗ್ತೈತಿ ಬೆಳ್ಳುಳ್ಳಿ ಹಾಕಿದ್ರೆ ಅಂತಂದ್ರೆ. ಆಮೇಲೆ ನೆಕ್ಸ್ಟ್ ಏನು ಮಾಡ್ರಿ, ಇದನ್ನ ಆದ್ಮೇಲೆ ನಾವು ಇದಕ್ಕೆ ಕರಿಬೇವನ್ನು ಹಾಕೋಣ ರೀ. ಕರಿಬೇವನ್ನು ಚಲೋ ಅಂತ ನೋಡ್ಕೊಂಡು ಹಾಕಿ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಟ್ಬಿಡ್ರಿ. ಮುಂದಕ್ಕೆ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಸಣ್ಣದಂಗೆ ಹೆರ್ಚಿ ಇಲ್ಲಿ ನೀವು ಅಂದ್ರೆ ಕಟ್ ಮಾಡಿ ಹಾಕಿರಿ. ಹಾಕಿ ಬರೋಬ್ಬರಿಯಾಗಿ ಅದನ್ನು ಸ್ವಲ್ಪ ಹೊತ್ತ ಫ್ರೈ ಮಾಡಿ ಒಂದು ಈಟ್ ಸಾಫ್ಟ್ ಆದ್ರೆ ಸಾಕ್ರಿ. ಅವು ಜಲ್ದಿ ಸಾಫ್ಟ್ ಆಗ್ಬೇಕಂದ್ರೆ ಅದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ರಿ. ಅದಾದ ನಂತರ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಮಿಕ್ಸ್ ಕೊಡ್ರಿ. ಭಾಳ ಸಿಂಪಲ್ ಆಗಿರುವಂತಹ ಹೆಸರು ಕಾಳ್ರಿ, ಅತಿ ಚಲೋತ್ನಂಗೆ ನಿಮ್ಗೆ ಟೇಸ್ಟನ್ನು ಕೊಡ್ತೈತೆ ರೀ. ಅದಾದ ನಂತರ ಇಲ್ಲಿ ಆ ಒಂದು ಖಾರದ ಪುಡಿಯನ್ನು ಹಾಕಿದ್ವಿ. ಮಸಾಲೆ ಖಾರ ಹಾಕಿಬಿಡ್ತೇವೆ ನಾವು, ಉಳಿದಿದ್ದ ಮಸಾಲೆ ಬೇಕಾಗಿಲ್ಲ ಅಂಥೇಳಿ. ಮಸಾಲೆ ಖಾರ ನಿಮ್ಗೆ ಈಗಾಗಲೇ ನಾವು ತೋರಿಸಿದೆವು, ಲಿಂಕ್ ಬೇಕಂದ್ರೆ ಕೇಳಿ. ಮುಂದಕ್ಕೆ ಇಲ್ಲಿ ನೆಕ್ಸ್ಟ್ ಅದನ್ನ ಏನು ಮಾಡ್ರಿ ಅಂತಂದ್ರೆ ಕುದಿಸಿದಂತಹ ಹೆಸರು ಕಾಳುಗಳನ್ನ ತೊಗೊಂಡು ಬಂದು ಹಾಕಿ ಬರಬ್ಬರಿಯಾಗಿ ನೀವು ಇಲ್ಲಿ ಮಿಕ್ಸ್ ಕೊಡ್ರಿ. ಚಂದಂಗಿ ಅದು ಕೂಡ್ಕೊಳ್ಬೇಕ್ರಿ. ಅಕಸ್ಮಾತ್ ನಿಮಗೆ ಮಸಾಲೆ ಖಾರದ ಲಿಂಕ್ ಬೇಕು, ಸರ್ಚ್ ಮಾಡಿ ನೋಡೋರಿದ್ರೆ ನೀವೇ ನೋಡ್ಬೋದು. ಲಿಂಕ್ ಬೇಕಂದ್ರೆ ಕಮೆಂಟ್ನಾಗ ಕೇಳಿ, ನಿಮಗೆ ಸಿಗ್ತೈತಿ ಅದು. ಯಾಕಂದ್ರೆ ಭಾಳ ಚಲೋ ಆಕೈತ್ರಿ. ಮುಂದಕ್ಕೆ ಇದ್ರಾಗ ಕುಕ್ಕರ್ದಾಗ ಸ್ವಲ್ಪ ನೀರು ಹಾಕಿ ಮತ್ತೊಂದು ಇಟ್ಟು ಅದನ್ನು ಸೇರಿಸಿ ಮಿಕ್ಸ್ ಕೊಟ್ಬಿಡ್ರಿ. ಯಾಕಂದ್ರೆ ಅದು ಮತ್ತೆ ತನ್ನಿಂದ ತಾನ ಗಟ್ಟಿ ಆಗತ್ತೈತ್ರಿ ಮುಂದೆ ಹೋಗಿ. ಅದಕ್ಕೆ ಅದನ್ನು ಕುದಿಯಾಕೆ ನೀವು ಬಿಟ್ಟು ಬಿಡ್ಬೇಕ್ರಿ. ಈಗ ಇದು ಕುದಿಲಿ. ಇನ್ನು ಮುದ್ದೆ ಮಾಡೋದ್ ಕಡೆ ಹೋಗೋಣ. ಮುದ್ದೆ ಮಾಡೋಕೆ ಒಂದು ಯಾವುದ್ರ ಪಾತ್ರೆದಾಗ ಒಂದು 2 ಕಪ್ಪಷ್ಟು ನೀರನ್ನು ತಗೋರಿ. ಅದಾದ ನಂತರ ಇಲ್ಲಿ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದಕ್ಕೊಂದು ಇಟ ನೋಡ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕಿ ಸ್ವಲ್ಪ ತುಪ್ಪ, ಒಂದು ಚಮಚದಷ್ಟು ತುಪ್ಪ ಹಾಕ್ರಿ. ಮುದ್ದೆ ಮಾಡೋಕೆ ನಾವಿಲ್ಲಿ ಯಾವ ಹಿಟ್ಟನ್ನು ಬಳಸಾಕತ್ತೀವಿ ಅಂತಂದ್ರೆ ನಿಮಗೆ ಮೊನ್ನೆ ಮೊನ್ನೆನೇ ಹೇಳಿದ್ದೀವಿ. ಇದರಿಂದ ಒಂದು ಭಾಳ ಮಸ್ತಾಗಿರುವಂತಹ ರಾಗಿ ಮಾಲ್ಟ್ ಪೌಡ್ರನ್ನ ಮಾಡಿದ್ದೀವಿ. ಇದರಿಂದ ರೆಸಿಪಿಗಳನ್ನ ತೋರಿಸ್ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದ್ರಾಗ ಒಂದೇ ರೆಸಿಪಿ ಇದ್ರಿ, ಇನ್ನೂ ಭಾಳ ಥರ ತೋರಿಸ್ಕೊಡ್ತೀವಿ ನಿಮಗೆ. ಅದ್ರಾಗ ಒಂದು ಚಮಚ ಹಿಟ್ಟನ್ನು ತಗೊಂಡ ಬರಬ್ಬರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೆ ಹೇಳ್ತೇನೆ ರೀ, ಇದ್ರಾಗ ಇಲ್ಲ ಅಂತಂದ್ರು 20 ರೀತಿಯ ವಿಧ ವಿಧವಾದಂಥ ಸಿರಿಧಾನ್ಯಗಳು, ಕಾಳುಗಳು, ಬೇಳೆಗಳು ಎಲ್ಲನೂ ಮಿಕ್ಸ್ ಅದಾವ್ರಿ. ಅದಾದ ನಂತರ ಇದನ್ನು ಬರೋಬ್ಬರಿಯಾಗಿ ಇಲ್ಲಿ ಕುದಿಯುವಂಥ ನೀರ ಹಾಕಿ ಚಂದಂಗಿ ಒಮ್ಮೆ ಮಿಕ್ಸ್ ಕೊಡ್ಬೇಕಾಕತ್ರಿ. ತಿಳಿತ್ರಲ್ಲ? ಇನ್ನು ಇದು ಆದ ನಂತರ ನೀವು ಇದಕ್ಕೆ 1 ಕಪ್ಪಷ್ಟ ಆ ಒಂದು ಹಿಟ್ಟನ್ನು ತೊಗೊಂಡು ಬಂದು ನೀವಿಲ್ಲಿ ಹಾಕ್ಬೇಕ್ರಿ. ನಿಮ್ಗೆ ಲಿಂಕ್ ಬೇಕು ಅಂತಂದ್ರೆ ಸಿರಿಧಾನ್ಯದ ಹಿಟ್ಟು ಅಂತ ಕಮೆಂಟ್ ಮಾಡಿರಿ, ನಾವು ನಿಮ್ಗೆ ಪಟ್ನ ಲಿಂಕ್ ಕಳಿಸಿಬಿಡ್ತೀವಿ. ಒಂದು ಲಟ್ಟಣಿಗೆ ತೊಗೊಂಡ ಗರ್ರ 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 ಅಂತ ಹೇಳಿ ಹಿಂಗೆ ಗುಂಡು ಹೊಡೆದ್ರಿ ಅಂತಂದ್ರೆ ಅದು ಚಲೋ ತಂಗೆ ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ಹಿಟ್ಟು ಬರೋಬ್ಬರಿಯಾಗಿ ಮಿಕ್ಸ್ ಆಗ್ತೈತ್ರಿ. ನೀವು ಅದನ್ನು ಮಾಡ್ಬೇಕು. ರಾಗಿ ಮುದ್ದೆ ಅದು ಹೆಂಗೆ ಮಾಡತ್ತಿರ್ತಿರಲ್ಲ ಹಂಗೆ ಚಲೋ ತಂಗೆ ಮಾಡೋದೈತ್ರಿ. ಆದ್ರೆ ಇದ್ರಾಗ ರಾಗಿನೂ ಐತ್ರಿ, 6-7 ಥರದ ಸಿರಿಧಾನ್ಯಗಳದಾವು, ಬೇಳೆಗಳದಾವು, ಕಾಳುಗಳದಾವು. ಭಾಳ ಒಳ್ಳೇದು, ಹೈ ಪ್ರೋಟೀನ್ ಇರ್ತೈತ್ರಿ, ನೆನಪಿಟ್ಕೋರಿ. ಅದೊಂದು ಕ್ಯಾಲ್ಶಿಯಂ ಇರ್ತೈತ್ರಿ, ಫೈಬರ್ ಇರ್ತೈತಿ, ಎಲ್ಲನೂ ಸಿಗ್ತೈತಿ ನಿಮಗೆ ಒಂದು ಮುದ್ದೆಯಿಂದ. ಅದಾದ ನಂತರ ಇಲ್ಲಿ ಹೆಸರು ಕಾಳು ಚೆನ್ನಾಗಿ ಕುದಿಯಾತೈತಿರಲ್ಲ, ಅದನ್ನು ಏನು ಮಾಡ್ನು ಬಂದ್ ಮಾಡಿಬಿಡ್ನು, ಇನ್ನು ಗ್ಯಾಸ್ ಆಫ್ ಮಾಡ್ನು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಒಮ್ಮೆ ಅದನ್ನು ಮಿಕ್ಸ್ ಕೊಟ್ರಿ ಅಂತಂದ್ರೆ ಈ ಒಂದು ಮುದ್ದೆಗೆ ಅಥವಾ ಅನ್ನದಕ್ಕೂ ಅಟ್ಟ ಚಲೋ ನಂಗೆ ರೊಟ್ಟಿಗೂ ಅಷ್ಟೇ ಮಸ್ತಾಗಿರುವಂತಹ ಹೆಸರು ಕಾಳು ತಯಾರಾಗ್ತೈತೆ ರೀ. ಇದನ್ನು ಬರೋಬ್ಬರಿಯಾಗಿ ನೀವು ರೆಡಿ ಮಾಡ್ಕೊಂಡ್ರಿ. ಇನ್ನು ಮತ್ತೆ ವಾಪಸ್ ಮುದ್ದೆ ಮಾಡು ಬರ್ರಿ. ಅದೆಲ್ಲ ಆದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷ ಗ್ಯಾಸ್ ಆಫ್ ಮಾಡಿ ತೆಗೆದು ತೊಗೊಂಬರ್ರಿ ತೆಳಗೆ. ಅದಾದ ನಂತರ ಇಲ್ಲಿ ನೀವೇನು ಮಾಡಿರಿ, ಆ ಹಿಟ್ಟಿಗೆ ಚಂದಂಗೆ ಒಂದು ಎರಡು ಚಮಚ ತುಪ್ಪ ಹಾಕಿರಿ. ತುಪ್ಪ ಹಾಕಿ ನೀವು ಮುದ್ದೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಗುಂಡ ಗುಂಡನು ಎರಡು ಮುದ್ದೆ ಮಾಡಿರಿ, ಭಾಳ ಮಸ್ತ್ ಆಗ್ತೈತಿ. ಆರಾಮ್ ಸಿರಿ ಒಂದು ಕಪ್ ಹಿಟ್ಟಿನಾಗ ಎರಡು ಮಂದಿ ಊಟ ಅತೀ ಸುಲಭವಾಗಿ ಅತೀ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು ರೀ. ಟೇಸ್ಟ್ನು ಭಾಳ ಭಾರಿ ಇರ್ತೈತಿ, ಆಮೇಲೆ ಆರೋಗ್ಯಕರವಾಗಿರ್ತೈತಿ. ಮ್ಯಾಲೆ ಒಂದು ಈಟ್ ತುಪ್ಪ ಹಾಕ್ಕೊಂಡು ತಿನ್ನಿರಿ, ಭಾಳ ಇಷ್ಟಪಡ್ತೀರಿ. ಅದಕ್ಕಂತರೂ ನಾವೇ ಗ್ಯಾರಂಟಿ ರೀ. ನಿಮಗಾಗಲೇ ಹೇಳ್ದಂಗೆ ಈ ಒಂದು ಹಿಟ್ಟಿನಿಂದ ರೆಸಿಪಿಗಳನ್ನ ಮಾಡೋದು ತಪ್ಪಲಾರ್ದ ಮಾಡಿರಿ. ಯಾಕಂತಂದ್ರೆ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡ್ತೈತಿ, ಬೋನ್ಸ್ಗೆ ಒಳ್ಳೆಯದು, ಆರೋಗ್ಯಕ್ಕೂ ಭಾಳ ಒಳ್ಳೇದು. ನಿಮಗೆ ಸ್ಟ್ರೆಸ್ ಮಾಡಿ ಹೇಳತ್ತೀನಿ ರೀ, ಒತ್ತಿ ಒತ್ತಿ ಹೇಳಕತ್ತೀನಿ ರೀ. ಅದಕ್ಕೆ ತಪ್ಪಲಾರ್ದ ಚಲೋ ಅಂತದ ಮನ್ಯಾಗ ಮಾಡ್ಕೊಂಡು ತಿನ್ನೋದು ಕಲೀರಿ, ಅದನ್ನು ತಲೆಯಾಗ ಇಟ್ಕೋರಿ. ಅದಾದ ನಂತರ ಈಗ ನೀವು ನೋಡ್ಬೋದು ಮಸ್ತಾಗಿರುವಂತಹ ಈ ಒಂದು ಮುದ್ದೆ ಮತ್ತು ಹೆಸರು ಕಾಳು. ನೀವು ಮೆಂತ್ಯ ಮುದ್ದೆ ಅಂದ್ರೂ ಏನು ತಪ್ಪಾಗಂಗಿಲ್ಲ, ಯಾಕಂದ್ರೆ ಮೆಂತ್ಯ ಕಾಳನ್ನು ಐತ್ರಿ ಅದ್ರಾಗ. ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.